Hello everyone, welcome back to my daily cooking vlogs. ಇವತ್ತು ಇಲ್ಲಿ ಮಧ್ಯಾಹ್ನದ ಲಂಚ್ ಪ್ರಿಪ್ರೇಷನ್ಗೆ ರಸಮ್ ಮತ್ತು ಒಂದು ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ತುಂಬ ದಿನ ಆಗಿತ್ತು ದೊಡ್ಡ ಪತ್ರೆನ ಯೂಸ್ ಮಾಡಿ ರಸಮ್ ಮಾಡಿ. ಈ ಹಿಂದೆ ಸಹ ನಾನು ಒಂದು ಸಲ ತೋರಿಸಿದ್ದೆ, ಅದು ಸ್ವಲ್ಪ ಬೇರೆ ಥರ ಮೆಥಡಲ್ಲಿ ತೋರಿಸಿದ್ದೆ, ಇದನ್ನು ಸ್ವಲ್ಪ ಬೇರೆ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ. ಮನೆಯಲ್ಲೇ ಬೆಳೆದಿರೋವಂಥ ದೊಡ್ಡ ಪತ್ರೆ, ಇದಕ್ಕೆ ಯಾವುದೇ ರೀತಿ ಗೊಬ್ಬರ ಬೇಡ, ಏನಿಲ್ಲ. ಒಂದು ಕಡ್ಡಿ ತಂದು ಸಿಕ್ಸಿದ್ರೆ ಸಾಕು, ಚೆನ್ನಾಗಿ ನೀರು ಮತ್ತೊಂದು ಸ್ವಲ್ಪ ಬಿಸಿಲಿದ್ರೆ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಹಸ್ರು ಹಸ್ರಾಗಿ ಒಳ್ಳೆ ಚೆನ್ನಾಗಿ ಬೆಳೆದಿತ್ತು. ಸೊ ಒಂದಷ್ಟು ಕಿತ್ಕೊಂಡಿದ್ದೀನಿ ಮೇಲಿಂದ. ಇದನ್ನು ಇವಾಗ ತೆಗೆದು ಎಷ್ಟು ಬೇಕೋ ಅಷ್ಟು ನೀವು ತಗೊಳ್ಳಿ. ನಾನಿಲ್ಲಿ ಒಂದು 15ರಿಂದ 20 ಎಲೆ ಆಗೋಷ್ಟು ಮೀಡಿಯಮ್ ಸೈಜ್ದು, ತುಂಬ ದೊಡ್ಡ ದೊಡ್ಡ ಎಲೆ ಆದರೆ ಒಂದು 7ರಿಂದ 8 ಸಾಕು. ಈ ರೀತಿ ಮೀಡಿಯಮ್ ಸೈಜ್ ಎಲೆ ಆಗಿರೋದ್ರಿಂದ ಒಂದು 15ರಿಂದ 20 ಎಲೆ ಅದನ್ನು ತೊಗೊಂಡು ನೀಟಾಗಿ ನೀರಿನಲ್ಲಿ ವಾಶ್ ಮಾಡಿ ಒಂದು ಬೌಲ್ನಲ್ಲಿ ತೆಗೆದಿಟ್ಕೋತಾ ಇದ್ದೀನಿ. ಯಾವುದೇ ರೀತಿ ಕೆಮಿಕಲ್ಸ್ ಹಾಕಿಲ್ಲ, ಯಾವುದೇ ರೀತಿ ಪೆಸ್ಟಿಸೈಡ್ಸ್ ಹಾಕಿಲ್ಲ, ಮನೆಯಲ್ಲೇ ಬೆಳೆದಿರೋವಂಥ ದೊಡ್ಡ ಪತ್ರೆ. ಒಂದು ಪಾಟಲ್ಲಿ ಹಾಕ್ಕೊಂಡ್ರೂ ಸಾಕು, ತುಂಬಾ ಚೆನ್ನಾಗಿ ಬರುತ್ತೆ. ಸಾಮಾನ್ಯ ಇನ್ನೇನು ಮಳೆಗಾಲ, ನೆಕ್ಸ್ಟ್ ಚಳಿಗಾಲ, ಎಲ್ಲರಿಗೂ ಕಫ, ಶೀತ, ಕೆಮ್ಮು ಆಗ್ತಾನೇ ಇರುತ್ತೆ. ಸೊ ಒಳ್ಳೆ ಇದು ದೊಡ್ಡಪತ್ರೆ ಕಷಾಯ ಮಾಡ್ಕೋಬೋದು, ಇಲ್ಲ ಜಸ್ಟ್ ಅದರ ಮೇಲೆ ಒಂದು ಸ್ವಲ್ಪ ಕಾಳುಮೆಣಸು ಬೆಳ್ಳುಳ್ಳಿನ ಹಾಕಿಬಿಟ್ಟು ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಇಲ್ಲಿ ದೊಡ್ಡಪತ್ರೆ ಎಲೆನ ನೀಟಾಗಿ ವಾಶ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಾನು ಅದಕ್ಕೆ ಒಂದು ಅರ್ಧ ಚಮಚ ಜೀರಿಗೆ, ಖಾರಕ್ಕೆ ಒಂದು 2 ಟೀ ಸ್ಪೂನ್ ಆಗುವಷ್ಟು ಕಾಳು ಮೆಣಸಿನ ಪುಡಿ, ಕಾಳು ಮೆಣಸಿದ್ರೆ ಕಾಳು ಮೆಣಸನ್ನೇ ಒಂದು 2-3 ಚಮಚ ಆಗುವಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿ ನಾನು ಈ ರೀತಿ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಕಲರ್ ನೋಡಿ ಸಖತ್ತಾಗಿ ಬಂದಿದೆ. ಇವಾಗ ಅದೇ ಮಿಕ್ಸಿ ಜಾರಿಗೆ 2 ಟೊಮ್ಯಾಟೊನ ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಟೊಮ್ಯಾಟೊನ ನಾನು ಬೇಳೆ ಜೊತೆಗೆ ಬೇಯಿ ಹಾಕೋದು ಮರ್ತೋಗಿತ್ತು, ಹಾಗಾಗಿ ಟೊಮೆಟೊನ ಪೇಸ್ಟ್ ಮಾಡಿ ಹಾಕ್ತಾಯಿದ್ದೀನಿ. ನೀವೇನಾದರೂ ಬೇಳೆ ಜೊತೆಗೇ 2 ಉಂಡೆ ಟೊಮೆಟೊನ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಬೇಳೆ ಜೊತೆಗೇ ಬೇಯಿಸ್ಕೊಂಡು ಬೆಂದಿರೋಂಥ ಟೊಮ್ಯಾಟೊನ ಚೆನ್ನಾಗಿ ಕಿವುಚ್ಬಿಟ್ಟು ರಸ ಹಾಕ್ಕೊಂಡ್ರೆ ಸಾಕು. ಸೊ ಇಲ್ಲಿ ಬೇಳೆನ ಫಸ್ಟೇ ಒಂದು ಕಾಲು ಕಪ್ ಆಗೋಷ್ಟು ಬೇಯಿಸಿ ಇಟ್ಕೊಂಡಿದ್ದೆ ನಾನು. ಅದನ್ನು ನೀಟಾಗಿ ವಿಸ್ಕ್ ಮಾಡ್ಕೋತಾ ಇದ್ದೀನಿ. ಬೇಳೆ ಬೇಳೆ ಥರ ಇರಬಾರ್ದು, ಚೆನ್ನಾಗಿ ಪೇಸ್ಟ್ ಆಗಬೇಕು ಅದು. ಇವಾಗ ಅದಕ್ಕೆ 2 ಟೊಮ್ಯಾಟೊ ಹಣ್ಣಿನ ಪೇಸ್ಟು ಮತ್ತು ದೊಡ್ಡಪತ್ರೆ ರಸ ಅದನ್ನು ಸಹ ಹಾಕ್ಕೊತಾ ಇದ್ದೀನಿ. ಇನ್ನು ನೀರು ನಿಮಗೆ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ರಸಮ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ನೀರನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಹಸಿರು ಮೆಣಸಿನ್ಕಾಯಿನ ಹಾಕಬೇಕು. ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ನಾನು ಇವಾಗ ಇದಕ್ಕೆ ಹಸಿರು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಈ ಹಿಂದೆ ನಾನು ದೊಡ್ಡಪತ್ರೆ ಎಲೆ ಜೊತೆಗೇ ಒಂದು 4ರಿಂದ 5 ಆಗೋಷ್ಟು ಹಸಿರು ಮೆಣಸಿನ್ಕಾಯಿನ ರುಬ್ಬೋದಕ್ಕೇ ಹಾಕ್ಬಿಟ್ಟಿದ್ದೆ. ರಸಮ್ ಅಂತೂ ತುಂಬ ಖಾರ ಆಗೋಗಿತ್ತು, ತಿನ್ನೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಅವಾಗ ಗೊತ್ತಾಯಿತು, ಓ ಮೆಣಸಿನ್ಕಾಯಿ ರುಬ್ಬ ಹಾಕಿದ್ರೆ ತುಂಬ ಖಾರ ಆಗುತ್ತೆ, ಇದನ್ನು ಜಸ್ಟ್ ಮಾಮೂಲಿ ರಸಮ್ಗಳ ಥರನೇ ಸ್ಲಿಟ್ ಮಾಡಿಬಿಟ್ಟು ಮೇಲ್ಗಡೆನೇ ಹಾಕಬೇಕು ಅಂತ ಅಂದ್ಬಿಟ್ಟು ಸೊ ಈ ಸಲ ಇದನ್ನು ಮೆಣಸಿನ್ಕಾಯಿನ ರುಬ್ಬೋದಕ್ಕೆ ಹಾಕಿಲ್ಲ ನಾನು.
ಯಾಕೆಂದರೆ ಕಾಳು ಮೆಣಸನ್ನು ಹಾಕಿರ್ತೀವಿ, ಅದರಲ್ಲೂ ಖಾರ ಇರುತ್ತೆ. ಮೆಣಸಿನ್ಕಾಯಿನ ರುಬ್ಬಿಟ್ಟಾಗ್ಲಂತೂ ಹೆವಿ ಖಾರ ಆಗೋಗುತ್ತೆ. ಸೊ ನೋಡಿಕೊಂಡು ಹಾಕ್ಕೊಳ್ಳಿ. ಇಲ್ಲಿ ರಸಮ್ನ ಕುದಿಲಿಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿ ಬರಬೇಕಿದು. ಅದು ಕುದಿಯೋ ಅಷ್ಟರಲ್ಲಿ ಹೇಳಿದ್ದೆ ಅಲ್ವಾ, ಒಂದು ಪಲ್ಯನೂ ಸಹ ಮಾಡ್ತಾಯಿದ್ದೀನಿ. ರಸಮಲ್ಲಿ ಸಾಮಾನ್ಯ ಯಾವ ತರಕಾರಿನೂ ಇರೋದಿಲ್ಲ, ಇದ್ರ ಜೊತೆಗೆ ಒಂದು ತರಕಾರಿ ಪಲ್ಯ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ತೊಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ತೊಂಡೆಕಾಯಿನ ಈ ರೀತಿ ಇಡ್ಲಿ ಸ್ಟೀಮರ್ ಜೊತೆಗೆ ಒಂದು ಹೋಲ್ಸ್ ಇರೋವಂಥ ಪ್ಲೇಟ್ ಬರುತ್ತಲ್ಲ, ಅದಕ್ಕೆ ಹಾಕಿಬಿಟ್ಟು ಸ್ಟೀಮ್ ಕುಕ್ ಮಾಡ್ಕೋಬೇಕು. ಒಂದು 10ರಿಂದ 15 ನಿಮಿಷ ಹೈ ಫ್ಲೇಮ್ನಲ್ಲೇ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಅದು ಬೇಯೋ ಅಷ್ಟರಲ್ಲಿ ಈ ಕಡೆ ರಸಮ್ಗೆ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ ನಾನು. ಸ್ವಲ್ಪ ಎಣ್ಣೆಗೆ ಸಾಸಿವೆ ಮತ್ತು ಬೆಳ್ಳುಳ್ಳಿ ಹಾಕಿದ್ದೀನಿ. ನೋಡಿ, ರಸಮ್ ಸಹ ಚೆನ್ನಾಗಿ ಕುದಿ ಬಂದಿದೆ, ಒಳ್ಳೆ ಕಲರ್ ಬಂದಿದೆ. ಎಲ್ಲೋ ಕೊತ್ತಂಬರಿ ಸೊಪ್ಪಿನ ರಸ ಇರಬೇಕು ಅನ್ನೋ ರೀತಿಯಲ್ಲಿ ಕಲರ್ ಬಂದಿದೆ. ತಿಂದಾಗ ಮೈಲ್ಡಾಗಿ ಫ್ಲೇವರ್ ಇರುತ್ತೆ ದೊಡ್ಡಪತ್ರೆದು, ಆದರೆ ಯಾರಿಗೂ ಸಹ ಕಂಡುಹಿಡಿಯೋಕ್ಕಾಗೋದಿಲ್ಲ ಇದು ದೊಡ್ಡಪತ್ರೆದು ಅಂತ, ಅಷ್ಟು ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆದ ನಂತರ ಅದಕ್ಕೆ ಒಣಮೆಣ್ಸಿನ್ಕಾಯಿನ ಸಹ ಹಾಕಿಬಿಟ್ಟು ಈ ಒಗ್ಗರಣೆನ ರಸಮ್ಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಏನು ಹಾಕೋದು ಬೇಡ. ಸಾಮಾನ್ಯ ನಾನು ಯಾವುದೇ ರಸಮ್ಗೂ ಈರುಳ್ಳಿ ಅಷ್ಟಾಗಿ ಬಳಸಲ್ಲ. ಬೆಳ್ಳುಳ್ಳಿ ತಿನ್ನಲ್ಲ ಅಂತ ಅಂದವರು ಬೇಕಾದ್ರೆ ಬೆಳ್ಳುಳ್ಳಿ ಸ್ಕಿಪ್ ಮಾಡ್ಕೋಬೋದು. ಆದರೆ ಬೆಳ್ಳುಳ್ಳಿ ಒಗ್ಗರಣೆ ಬಿದ್ದರೆ ಒಳ್ಳೆ ಘಮ ಬರುತ್ತೆ, ಹಾಗಾಗಿ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಜೊತೆಗೆ ಫೈನಲ್ಲಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಸ್ಟವ್ನ ಆಫ್ ಮಾಡಿ ಕೊನೆಯಲ್ಲಿ ಒಂದು ಅರ್ಧ ಹೋಳಾಗುವಷ್ಟು ನಿಂಬೆ ರಸನ ಹಾಕ್ಕೋಬೇಕು. ಟೊಮೆಟೊನೂ ಹಾಕಿರ್ತೀವಿ, ಕೊನೆಯಲ್ಲಿ ಒಂದು ಅರ್ಧ ಹೋಳು ನಿಂಬೆ ರಸ ಹಾಕೋತಾ ಇದ್ದೀನಿ. ನಿಂಬೆ ರಸ ಬೇಡ ಅಂತ ಅಂದವರು ರಸಂ ಕುದಿಬೇಕಾದ್ರೇನೆ ಒಂದು 1/4 ಕಪ್ ಆಗುವಷ್ಟು ಹುಣಸೆ ಹಣ್ಣಿನ ರಸನ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಒಟ್ಟಿನಲ್ಲಿ ಯಾವುದಾದ್ರೂ ಒಂದು ಹುಳಿ ಇರಬೇಕು ಅಷ್ಟೇ. ಟೊಮೆಟೊ ಯೂಸ್ ಮಾಡಿರೋದು ನಾನು ಜಾಮ್ ಟೊಮೆಟೊ, ಅಷ್ಟಾಗಿ ಹುಳಿ ಇರಲ್ಲ ಅದು, ಹಾಗಾಗಿ ನಾನು ಸ್ವಲ್ಪ ಹುಣಸೆ ರಸ ಅಥವಾ ನಿಂಬೆ ರಸನ ಹಾಕ್ಲಿಕ್ಕೆ ಹೇಳಿದ್ದೀನಿ. ನೀವೇನಾದರೂ ಹುಳಿ ಟೊಮೆಟೊನೇ ಯೂಸ್ ಮಾಡ್ತಾಯಿದ್ರೆ 2ರಿಂದ 3 ಹಾಕ್ಕೊಂಡ್ರೆ ಅಷ್ಟೇ ಸಾಕು, ಅದಕ್ಕೆ ಹುಳಿ ಏನು ಜಾಸ್ತಿ ಬೇಕಾಗೋದಿಲ್ಲ. ಈಗ ಪಲ್ಯಕ್ಕೆ ಒಗ್ಗರಣೆನೂ ಸಹ ಮಾಡ್ಕೊಳ್ಳೋಣ. ಪಲ್ಯ ಸಹ ಚೆನ್ನಾಗಿ, ಅಂದರೆ ತೊಂಡೆಕಾಯಿ ಬೇಯೋಕ್ಕಿಟ್ಟಿದ್ದೆ ಅಲ್ವಾ ಸ್ಟೀಮ್ ಕುಕ್ ಆಗೋಕ್ಕೆ, ಅದು ಸಹ ಚೆನ್ನಾಗಿ ಒಂದು 10 ನಿಮಿಷ ಚೆನ್ನಾಗಿ ಬೆಂದಿದೆ. ಸ್ಟವ್ನ ಆಫ್ ಮಾಡಿ ಇವಾಗ ಇಲ್ಲಿ ಪಲ್ಯಕ್ಕೆ ಒಗ್ಗರಣೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಸ್ಲಿಟ್ ಮಾಡಿ ಹಾಕಿದ್ದೀನಿ. ಹಾಗೆಯೇ 2 ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಇದಕ್ಕೆ ಬೇಯಿಸ್ಕೊಂಡಿರೋ ಅಂಥ, ಅಂದರೆ ಹಬೆಯಲ್ಲಿ ಬೇಯಿಸ್ಕೊಂಡಿರೋ ಅಂಥ ತೊಂಡೆಕಾಯಿನ ಸೇರಿಸ್ತಾ ಇದ್ದೀನಿ. ಎಣ್ಣೆಯಲ್ಲಿ ಸಾಮಾನ್ಯ ತೊಂಡೆಕಾಯಿ ಅಷ್ಟಾಗಿ ಬೇಯಲ್ಲ, ಹಾಗಾಗಿ ಈ ರೀತಿ ಹಬೆಯಲ್ಲಿ ಬೇಯಿಸ್ಕೊಂಡು ಆನಂತರ ಒಗ್ಗರಣೆ ಮಾಡಿದ್ರೆ ಬೇಗನೂ ಸಹ ಆಗುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಹಿಡಿ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ.
ಬೇಕಿದ್ದರೆ ನಿಮಗೆ ಹಸಿರು ಮೆಣಸಿನ್ಕಾಯಿದು ಇಷ್ಟ ಆಗಲ್ಲ ಪಲ್ಯಕ್ಕೆ ಅನ್ನೋದಾದರೆ ಸಾಂಬಾರು ಪುಡಿ, ಖಾರದ ಪುಡಿನೇ ಒಂದು ಅರ್ಧ ಚಮಚ ಹಾಕ್ಕೊಂಡು ಆ ರೀತಿನಾದರೂ ಸಹ ಪಲ್ಯ ಮಾಡ್ಕೋಬೋದು. ಸೊ ಇದು ಸಿಂಪಲ್ ಪಲ್ಯ. ನನಗೆ ಈ ರೀತಿ ಪಲ್ಯ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ಮೊಸರನ್ನ ಜೊತೆ, ಮಜ್ಜಿಗೆ ಅನ್ನ ಜೊತೆ ತಿನ್ನೋಕ್ಕಂತೂ ಸಖತ್ತಾಗಿರುತ್ತೆ. ಸೊ ನಾನು ಈ ರೀತಿ ಪಲ್ಯಗಳೆಲ್ಲ ಮಾಡಿದಾಗ ರೈಸ್ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡು ಪಲ್ಯನೇ ಜಾಸ್ತಿ ತಿಂತೀನಿ. ಆರೋಗ್ಯಕ್ಕೂ ಸಹ ಒಳ್ಳೆಯದು, ತರಕಾರಿ ಎಲ್ಲ ಇರುತ್ತೆ, ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಕೆಲವ್ರಿಗೆ ಸಾಮಾನ್ಯ ತೊಂಡೆಕಾಯಿ ಇಷ್ಟ ಆಗಲ್ಲ, ಆದರೆ ನನಗಂತೂ ಫೇವ್ರೆಟ್ ತೊಂಡೆಕಾಯಿ, ತುಂಬಾ ಇಷ್ಟ. ಸೊ ಹಾಗಾಗಿ ಜಾಸ್ತಿನೇ ಹಾಕೋತೀನಿ ಸ್ವಲ್ಪ ಪಲ್ಯ. ಸೊ ಇಲ್ಲಿ ರಸಮ್ಮು, ಪಲ್ಯ, ಸ್ವಲ್ಪ ಅನ್ನ, ಹಪ್ಪಳ ಇದ್ರಂತೂ ಸಖತ್ತಾಗಿರುತ್ತೆ. ಹಾಗೆ ಮನೆಯಲ್ಲಿ ಹಳಸಿನಣ್ಣಿತ್ತು, ಸ್ವಲ್ಪ ಹಳಸಿನಣ್ಣು ಸಹ ಹಾಕ್ಕೊಂಡಿದ್ದೀನಿ. ಸೈಡ್ಗೆ ತಟ್ಟೆ ತುಂಬ ಬರೀ ತರಕಾರಿನೇ, ಹಣ್ಣು ತರಕಾರಿನೇ ಇರಬೇಕು ಆ್ಯಕ್ಚುಲಿ ಇದೇ ರೀತಿ. ಆದರೆ ಡೈಲಿ ನಾವು ಈ ರೀತಿ ತಿಂತೀವಾ? ಇಲ್ಲ ಅಲ್ವಾ? ಸೊ ನೀವು ಸಹ ಅಭ್ಯಾಸ ಮಾಡ್ಕೊಳ್ಳಿ, ಅಭ್ಯಾಸ ಆಗ್ತಿದ್ದಂಗೆ ಒಳ್ಳೆಯದು ಅದೂ. ಸೊ ಇದಾಗಿತ್ತು ಇವತ್ತಿನ ನಮ್ಮನೆಯ ಲಂಚ್ ಪ್ರಿಪ್ರೇಷನ್ ವ್ಲಾಗ್. ದೊಡ್ಡಪತ್ರೆ ರಸಮ್ ಮತ್ತು ತೊಂಡೆಕಾಯಿ ಪಲ್ಯ ಸಖತ್ತಾಗಿತ್ತು ಎರಡೂ ಕಾಂಬಿನೇಷನ್ನು. ಮಜ್ಜಿಗೆ ಅನ್ನದ ಜೊತೆ ಅಂತೂ ಪಲ್ಯ ಸಖತ್ತಾಗಿರುತ್ತೆ. ಸೊ ನೀವು ಯಾವ ರೀತಿ ತೊಂಡೆಕಾಯಿ ಪಲ್ಯನ ಮಾಡ್ತೀರಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.